Yoga, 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 yoga.
ವೀರಾಸನ ಮಾಡುವ ವಿಧಾನ. ನಿಮ್ಮ ಕಾಲುಗಳನ್ನು ನೇರವಾಗಿ ಚಾಚಿ ಮ್ಯಾಟ್ನ ಮೇಲೆ ಕೂತ್ಕೊಳ್ಳಿ. ಕೈಗಳು ನಿಮ್ಮ ಹಿಪ್ಸ್ನ ಅಕ್ಕಪಕ್ಕ ಇಟ್ಕೊಳ್ಳಿ. ನಿಧಾನವಾಗಿ ಉಸಿರಾಡ್ತಾ ಇರಿ. ಈಗ ನಿಮ್ಮ ಮೊಣಕಾಲಿನ ಮೇಲೆ ನಿಲ್ಲಿ. ಉಸಿರಾಟವನ್ನು ಗಮನಿಸುತ್ತಾ ನಿಮ್ಮ ಎಡಗಾಲನ್ನು ಎಡಗಡೆಯಿಂದ ಹಿಂದಕ್ಕೆ ಇಡಿ. ಅದೇ ರೀತಿ ಬಲಗಾಲನ್ನು ಬಲಗಡೆಯಿಂದ ಹಿಂದಕ್ಕೆ ಇಟ್ಕೊಳ್ಳಿ. ಈಗ ಮ್ಯಾಟ್ನ ಮೇಲೆ ನಿಮ್ಮ ಪೃಷ್ಠಭಾಗ ಪೂರ್ತಿಯಾಗಿ ನೆಲದ ಮೇಲೆ ಇರುವಂತೆ ಕೂತ್ಕೊಳ್ಳಿ. ಮುಂದೆಯಿಂದ ನೋಡಿದ್ರೆ ಎಡಗಾಲು ಬಲಗಾಲು ನಿಮ್ಮ ತೊಡೆಯ ಅಕ್ಕಪಕ್ಕ ಇರುವಂತೆ ಕಾಣಿಸುತ್ತದೆ. ಈ ಆಸನದಲ್ಲಿ ಒಂದು ನಿಮಿಷಗಳ ಕಾಲ ಅಥವಾ ನಾಲ್ಕರಿಂದ ಐದು ಉಸಿರಾಟಗಳ ಕಾಲ ಕೂತ್ಕೊಳ್ಳಿ.
Yoga, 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 yoga.